ನಮಸ್ಕಾರ, welcome to YOYO TV Kannada. ಯಾವುದೇ ಬ್ಯಾಂಕ್ನಲ್ಲಿ ಸಾಲ ಪಡೆಯಬೇಕು ಅಂದ್ರೆ ಸಿಬಿಲ್ ಸ್ಕೋರ್ ಬಹಳ ಮುಖ್ಯ. ರಿಸರ್ವ್ ಬ್ಯಾಂಕ್ ನಿಯಮದ ಪ್ರಕಾರ ಒಂದು ವೇಳೆ ನಿಮ್ಮ ಸಿಬಿಲ್ ಸ್ಕೋರ್ ಸರಿಯಾಗಿ ನಿರ್ವಹಿಸದಿದ್ರೆ ಪ್ರತಿದಿನ 100 ರೂಪಾಯಿ ದಂಡ ವಿಧಿಸಬಹುದು, ಎಚ್ಚರಿಕೆ. ಇದೀಗ ನಾವು ಯಾವುದೇ ಬ್ಯಾಂಕ್ಗಳಿಂದ ಸಾಲ ಪಡಿಬೇಕು ಅಂದ್ರೆ ಸಿಬಿಲ್ ಸ್ಕೋರ್ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತದೆ. ಉತ್ತಮ ಸಿಬಿಲ್ ಸ್ಕೋರ್ ಇದ್ರೆ ಸಾಲ ಸಿಗೋದು ಸುಲಭ. ಸಿಬಿಲ್ ಸ್ಕೋರ್ ಬಗ್ಗೆ ರಿಸರ್ವ್ ಬ್ಯಾಂಕ್ಗೆ ಬಂದ ದೂರುಗಳ ಹಿನ್ನೆಲೆಯಲ್ಲಿ ಹೊಸ ನಿಯಮಗಳನ್ನ ಜಾರಿಗೆ ತಂದಿದೆ. ಹೌದು, ಭಾರತೀಯ ರಿಸರ್ವ್ ಬ್ಯಾಂಕ್ ಸಿಬಿಲ್ ಸ್ಕೋರ್ ಕುರಿತಂತೆ ಗ್ರಾಹಕರ ಹಿತಾಸಕ್ತಿಯನ್ನ ಕಾಪಾಡಲು ಹೊಸ ನಿಯಮಗಳ ಜೊತೆ ಪ್ರಮುಖ ಹೆಜ್ಜೆಗಳನ್ನ ಇಟ್ಟಿದೆ. ಜನವರಿ 1, 2025ರಿಂದ ಅನ್ವಯವಾಗುವಂತೆ ಹೊಸ ನಿಯಮಗಳನ್ನ ಪರಿಚಯಿಸಲಾಗಿದೆ. ಇದೀಗ ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಕಾಪಾಡಿಕೊಳ್ಳಲು ಈ ನಿಯಮಗಳನ್ನ ನೀವೆಲ್ಲರೂ ತಿಳಿದುಕೊಳ್ಳುವುದು ತುಂಬಾ ಅಗತ್ಯ. ಇದೀಗ ರಿಸರ್ವ್ ಬ್ಯಾಂಕ್ನಿಂದ ಬಂದಿರುವ ಅಪ್ಡೇಟ್ ಪ್ರಕಾರ ಯಾವೆಲ್ಲ ಬದಲಾವಣೆಗಳನ್ನ ಮಾಡಲಾಗಿದೆ ಎಂದು ಒಂದೊಂದಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ. ನಂಬರ್ 1, ಪ್ರತಿ 15 ದಿನಗಳಿಗೊಮ್ಮೆ ಗ್ರಾಹಕರ ಕ್ರೆಡಿಟ್ ಸ್ಕೋರ್ ಅನ್ನ ಹೊಸದಾಗಿ ತಿರುಗಿ ನೋಡಲಾಗುತ್ತಂತೆ. ಇದರಿಂದ ಗ್ರಾಹಕರ ಸಾಲದ ಅರ್ಜಿ ಪ್ರಕ್ರಿಯೆಗೆ ಸುಲಭವಾಗುತ್ತದೆ ಮತ್ತು ಅಪಾಕ್ಷಗಳನ್ನ ತಪ್ಪಿಸಲು ಸಹಾಯವಾಗುತ್ತದೆ. ನಂಬರ್ 2, ಪ್ರತಿ ಸಾಲ ನೀಡುವ ಸಂಸ್ಥೆ ವರ್ಷಕ್ಕೊಮ್ಮೆ ತಮ್ಮ ಗ್ರಾಹಕರಿಗೆ ಉಚಿತವಾಗಿ ಕ್ರೆಡಿಟ್ ವರದಿಯನ್ನ ನೀಡಬೇಕು. ಈ ವರದಿ ಲಿಂಕ್ ರೂಪದಲ್ಲಿ ಸಂಸ್ಥೆಯ ಅಧಿಕೃತ ವೆಬ್ಸೈಟ್ನಲ್ಲಿ ದೊರೆಯಬೇಕು. ಇದರಿಂದ ಗ್ರಾಹಕರು ತಮ್ಮ ಹಣಕಾಸಿನ ಸ್ಥಿತಿಯನ್ನ ಸುಲಭವಾಗಿ ಹೋಲಿಸಬಹುದು. ನಂಬರ್ 3, ಯಾವುದೇ ಗ್ರಾಹಕರ ಸಾಲದ ಅರ್ಜಿಯನ್ನ ತಿರಸ್ಕರಿಸಿದಲ್ಲಿ ಈ ನಿರಾಕರಣೆಯ ಮೂಲ ಕಾರಣವನ್ನ ಸ್ಪಷ್ಟವಾಗಿ SMS ಅಥವಾ ಇಮೇಲ್ ಮೂಲಕ ಕಳಿಸುವುದು ಕಡ್ಡಾಯವಂತೆ. ನಂಬರ್ 4, ಯಾವುದೇ ಗ್ರಾಹಕರ ಸಾಲದ ಮರುಪಾವತಿ ವಿಳಂಬವಾಗಿದ್ರೆ ಇದನ್ನ ಡಿಫಾಲ್ಟ್ ಖಾತೆ ಎಂದು ವರ್ಗೀಕರಿಸುವ ಮುನ್ನ ಗ್ರಾಹಕರಿಗೆ ಪೂರ್ವ ಸೂಚನೆಯನ್ನ ನೀಡಬೇಕು. ಈ ಮಾಹಿತಿಗಳನ್ನ SMS ಅಥವಾ ಇಮೇಲ್ ಮುಖಾಂತರ ಗ್ರಾಹಕರಿಗೆ ತಿಳಿಸಲು RBI ನಿಯಮವನ್ನ ಕಡ್ಡಾಯಗೊಳಿಸಿದೆ. ಈ ಕ್ರಮದಿಂದ ಗ್ರಾಹಕರಿಗೆ ತಮ್ಮ ಚುಟುಕು ತಪ್ಪುಗಳನ್ನ ತಿದ್ದಿಕೊಳ್ಳಲು ಸಮಯ ನೀಡುತ್ತದೆ. ಅದೇ ರೀತಿ ಸಾಲ ನೀಡುವ ಸಂಸ್ಥೆಗಳಿಗೆ ಗ್ರಾಹಕರ ಕಳವಳಗಳನ್ನ ಗಂಭೀರವಾಗಿ ಪರಿಗಣಿಸುವ ಜವಾಬ್ದಾರಿಯನ್ನ ನೀಡಲಾಗಿದೆಯಂತೆ. ಅದೇನಪ್ಪಾ ಅಂದ್ರೆ, ನಂಬರ್ 1, ದೂರು ಪರಿಹಾರ ಗಡುವು. ನಂಬರ್ 2, ಗ್ರಾಹಕರ ದೂರುಗಳನ್ನ 30 ದಿನಗಳ ಒಳಗೆ ಪರಿಹರಿಸಬೇಕು. ನಂಬರ್ 3, ದಂಡ ನಿಯಮ. ಮೇಲಿನ ಯಾವುದೇ ಕಾರಣದಿಂದ 30 ದಿನಗಳ ಗಡುವು ಮೀರಿದ್ರೆ ತಡವಾದ ಪ್ರತಿಯೊಂದು ದಿನಕ್ಕೆ 100 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತಂತೆ. ಇನ್ನು ಸಿಬಿಲ್ ಸ್ಕೋರ್ ರಕ್ಷಣೆಗೆ ಸಲಹೆಗಳು ಏನೇನ್ ಗೊತ್ತಾ? ನಂಬರ್ 1, ತೆಗೆದುಕೊಂಡಂತಹ ಸಾಲವನ್ನ ಕಾಲಮಾನದಲ್ಲಿ ಮರುಪಾವತಿ ಮಾಡುವುದು. ನಂಬರ್ 2, ಸಾಲದ ಕಂತುಗಳನ್ನ ಅಂದ್ರೆ EMI ಸಮಯಕ್ಕೆ ಸರಿಯಾಗಿ ಪಾವತಿಸಿ ಕ್ರೆಡಿಟ್ ಸ್ಕೋರ್ ಕುಸಿಯುವುದನ್ನ ತಪ್ಪಿಸಿಕೊಳ್ಬೇಕು. ನಂಬರ್ 3, ಅನಾವಶ್ಯಕ ಸಾಲದ ಅಗತ್ಯವನ್ನ ತಗ್ಗಿಸಿ ಕ್ರೆಡಿಟ್ ಹಣಪಟ್ಟಿಯ ಮೇಲಿನ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳುವುದು. ನಂಬರ್ 4, ವರ್ಷದಲ್ಲಿ ಕನಿಷ್ಠ ಒಂದು ಬಾರಿ ನಿಮ್ಮ ಸಿಬಿಲ್ ಸ್ಕೋರ್ ಪರಿಶೀಲಿಸಿ ಯಾವುದೇ ಅಸಮತೋಲನೆ ಇದ್ರೂ ಕೂಡ ಅದನ್ನ ಸರಿಪಡಿಸಿಕೊಳ್ಳುವುದು. RBI ಪರಿಚಯಿಸಿರುವ ಈ ಎಲ್ಲಾ ನಿಯಮಗಳು ಗ್ರಾಹಕರಿಗೆ ಹಣಕಾಸು ಪರಿಸ್ಥಿತಿಯನ್ನ ಮನಗಾಣಿಸಲು ಮತ್ತು ಸಾಲ ನೀಡುವ ಸಂಸ್ಥೆಗಳ ಗೌಪ್ಯತೆಯನ್ನ ಹೆಚ್ಚಿಸಲು ಮಾರ್ಗದರ್ಶಕವಾಗಿದೆ. ಈ ನಿಯಮಗಳನ್ನ ಅನುಸರಿಸುವ ಮೂಲಕ ನಮ್ಮ ಹಣಕಾಸು ಮೇಲ್ವಿಚಾರಣೆ ಸ್ಥಿರವಾಗಿರುತ್ತದೆ ಮತ್ತು ಬ್ಯಾಂಕುಗಳಲ್ಲಾದರೂ ಗ್ರಾಹಕರೊಂದಿಗೆ ನ್ಯಾಯಯುತ ವ್ಯವಸ್ಥೆಯನ್ನ ನಿರ್ವಹಿಸಬಹುದು ಎನ್ನುವ ಉದ್ದೇಶವನ್ನ ಹೊಂದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.